ರೂಪಾಯಿ.
ನರಸಿಂಹಣ್ಣ, ನೀವು 4 ಜನ ಅಲ್ವೇನಣ್ಣ ಮದುವೆ ಆಗಿರೋದು?
ಓ
4 ಜನಕ್ಕೂ ಬೇಡ, 1,000 ಕಿತ್ಕೊಂಬ ಅಂತ.
ನೀನ್ ಮದುವೆ ಮಾಡಿ ನೀನ್ ತಲೆ ಕೆಟ್ಟಿತ್ತು ನಿಮ್ಮ ಊಟಕ್ಕೆ.
ಸ್ವಾಮಿ ನರಸಿಂಹಣ್ಣರೇ, ನರಸಿಂಹಣ್ಣರೇ, ನಾವ್ ಹೇಳ್ತಾ ಮರ್ಯಾದೆಗೆ ಹೇಳ್ತಾ ಇದೀವಿ, ನೀವು ಕೆಟ್ಟ ಮಾತು ಬೈಬೇಡ್ರಿ ನಮ್ಗೆ. ನಾವು ದುಃಖದಲ್ಲಿದ್ದೀವಣ್ಣ. ನಮ್ಮ ಅಪ್ಪ ಸತ್ತಾಗ 10 ವರ್ಷ ಆಗೈತೆ. ಫೆಬ್ರವರಿ 5ನೇ ತಾರೀಕು ಮಣ್ ಮಾಡ್ಕೊಂಡಿದ್ದೀವಿ. ಆ ಮಣ್ ಮಾಡಕ್ಕೂ ನೆಮ್ಮದಿ ಬಿಡಲ್ವಲ್ಲ ಅಣ್ಣ. ನಿಮ್ ಮನೆ ಹಾಳಾಗುವಾಗ ನಿಮ್ ಮನೆಗ್ ಒಂದ್ ಹೆಣ ಬೀಳ.
ಆಗ ಅವೆಲ್ಲ ಬಿಡ್ತಾರಲ್ಲ, ಆ ದುಡ್ಡು ಬೇಡ.
ಹಾ
ಆಮೇಲೆ ದುಡ್ಡು ಎಲ್ಲ ಬಿಡ್ತಾರಲ್ಲ, ದುಡ್ಡು ಬೇಡ. ಆಮೇಲೆ ಮೂವ್ಮೆಂಟ್ ಅದೆಲ್ಲ ಮೂವ್ಮೆಂಟ್ ಎಲ್ಲ ಬಿಡ್ತಾರಲ್ಲ. ನಾವು ನಮ್ಗೆ ಅದು ಗೊತ್ತಾ, ಇದರಿಂದ ಹೊಸ ಕೇಳ್ತಾರ, ಗೊತ್ತೇ ಇಲ್ಲ ಇದ್ರೆ.
ನರಸಿಂಹಣ್ಣ, ನರಸಿಂಹಣ್ಣ ಇಲ್ಲಿ ಕೇಳಿಸ್ಕೊ, ಇಲ್ಲಿ ನಾವು ಊಟ ತಿಂಡಿ ಇಲ್ದೆ
ಓ ಹಾ
ಆಗ ಅವರು ಅನ್ನ ಕಿತ್ತು ಹಾಳು ಮಾಡ್ತಾರ ಅಮ್ಮನ್.
ಅಣ್ಣ ನಮ್ ಗ್ಯಾಸ್ಟ್ರಿಕ್ ಆಗೈತಣ್ಣ. ಯಾಕಣ್ಣ?
ನರಸಿಂಹಣ್ಣ, ಒಂದು
ಅಣ್ಣ ನಮ್ಗೆ ಗ್ಯಾಸ್ಟ್ರಿಕ್ ಆಗೈತೆ ಅಣ್ಣ, ಯಾಕಣ್ಣ?
ಕಿತ್ತು ಬಟ್ಟೆ ಬಿಡು, ಮನೆಗೆ ಕೊಟ್ಬಿಡ್ತೀಯ
ಅಣ್ಣ ಗ್ಯಾಸ್ಟ್ರಿಕ್ ಆಗೈತಣ್ಣ, ನಾವೇನ್ ಮಾಡೋಣ
ನರಸಿಂಹಣ್ಣ? ಅದು
ಏನ್ ಧರ್ಮ ಮಾಡಿದ್ದೆ ನಾವು?
ಅದು
ನಮ್ಮ ನೀರು ಇದು ನಮ್ಮ ಬಟ್ಟೆ ಯಾವ ನಮ್ಮ ಮಕ್ಕಳು ನಮ್ಗೆ ಹೊಡೆದುಕೊಂಡು ಜನ್ಮದ ಕಷ್ಟ ಕೊಟ್ಕೊಂಡು ಕೊಡ್ತಾವ್ರಲ್ಲ.
ನರಸಿಂಹಣ್ಣ,
ನರಸಿಂಹಣ್ಣ ಅಂದ್ರೆ ಮೂರ್ ಸಲ ಕೇಳಿದ ಮಾಡ್ಬೇಡಿ.
ಅಣ್ಣ?
ಅದು
ಹಲೋ,
ನರಸಿಂಹಣ್ಣ,
ನೀನ್ ಒಂದೇ ಸೊಪ್ಪು ನುಗ್ಗಿನ ಸೊಪ್ಪು ತರ್ಬೇಡ. ಆ ಕೂತ್ಕೊಳ್ಳೋಕೆ ಮಾತಾಡೋ ಕೇರ್ ಮಾಡಕ್ಕ ಹಂಗೆ ಮಾಡೋ ನುಗ್ಗೆ ಮರ ಕೊಡಿಸ್ಬಿಡು ನರಸಿಂಹಣ್ಣ.
ಸ್ವಾಮಿ, ನಾನು ಯಾವ ಹಾಸ್ಪಿಟಲ್ ಕರೆಕ್ಟಾಗಿ ಎಲ್ಲಿಂದ ಹೇಳಿ ಡಾಕ್ಟರ್ ಹೇಳಿ
ನರಸಿಂಹಣ್ಣ,
ನಮ್ಮನ್ನ ಯಾಕೆ ಹಾಳು ಮಾಡ್ತೀರಾ? ನಿಮ್ಮ
ನರಸಿಂಹಣ್ಣ
ಬಿಟ್ರೆ ನಮ್ದು ಕರೆಕ್ಟ್ ಇಲ್ಲ.
ರೇ, ಫೋನ್ ಮಾಡಿರೋದ್ ನಾವ್ ಕಣ್ರಿ, ಕರೆನ್ಸಿ ಕಟ್ಟಾಕೆ. ನರಸಿಂಹಣ್ಣ ಅಣ್ಣ, ಇದೊಂದೇ ಸರಿ ಲಾಸ್ಟ್ ಸರಿ ಕೇಳಿಸ್ಕೊಂಬಿಡು. ನರಸಿಂಹಣ್ಣ,
ಏನ್ ಏನ್ ಏನೇನು
ಊಟ ಇಲ್ದೇನೆ ಗ್ಯಾಸ್ಟ್ರಿಕ್ ಆಗಿ ಅಮ್ಮ
ಅದೇ.
ಏನ್ ಮಾಡ್ತಿದ್ದಳಪ್ಪ?
ನಾನ್ ದೊಡ್ಡಪ್ಪಲ್ಲ, ತಾತಲ್ವಾ?
ನೀನು ತಾತ ತಾತ ಆಗೋರು ತಾತ ಆಗ್ತೀಯ, ದೊಡ್ಡಪ್ಪ ಆಗೋರು ದೊಡ್ಡಪ್ಪ ಆಗ್ತೀಯ, ಚಿಕ್ಕಪ್ಪ ಆಗೋರು ಚಿಕ್ಕಪ್ಪ ಆಗ್ತೀಯ, ಅಪ್ಪ ಆಗೋರ್ಗೆ ಅಪ್ಪ ಆಗ್ತೀಯ, ಮಕ್ಳಾಗೋರು ಮಕ್ಳಾಗ್ತೀಯ, ದೊಡ್ಡವರು ದೊಡ್ಡವರಾಗ್ತೀಯ, ಚಿಕ್ಕವರು ಚಿಕ್ಕವರಾಗ್ತೀಯ, ಮಿಡ್ಲವ್ರು ಮಿಡ್ಲರ್ ಆಗ್ತೀಯ, ಮೊಟ್ಟೆ ಊಟ ಮಾಡ್ತೀಯ, ಹೊಟ್ಟೆ ಹಸ್ರೆ ಊಟ ಮಾಡ್ತೀಯ, ಬೆಳಗ್ಗೆ ತಿಂಡಿ ತಿಂತೀಯ, ಬೆಳಗ್ಗೆ ಕಾಫಿ ಕುಡಿತೀಯ, ಬೆಳಗ್ಗೆ ಇಡ್ಲಿ ತಿಂತೀಯ.
ನಾಯಿ ಹಾಲು ಕುಡಿತಿತ್ತ, ಆಮೇಲೆ ಬೆಡ್ಡು ತಿಂತಿದ್ದ, ಆಮೇಲೆ ಅನ್ನನೂ ತಿಂತಿತ್ತ, ಆಮೇಲೆ ಬಿಸ್ಕೆಟ್ ತಿಂತಿತ್ತ, ಆಮೇಲೆ ರಾಗಿ ಬಿಸ್ಕೆಟ್ ಎಲ್ಲ ತಂದಾಕಿವ, ಆಮೇಲೆ ತಿಂದಿವ, ಬೆಳಗ್ಗೆ ಜಾಗಿಂಗ್ ಹೋಗದ, ಮೊದಲು ಅಲ್ಲಿ ಗೇಟ್ ಕಟ್ ಮಾಡಿವ, ತಿರ್ಗಾ ಸಾಯಂಕಾಲ ಜಾಗಿಂಗ್ ಕರ್ಕೊಂಡೋಗಿವ, ಹುಚ್ಚೋದ ಯೋಲದ, ಆಮೇಲೆ ತಿರ್ಗಾನೆ ತೊಳ್ಕೊಂತಿರ್ಲಿಲ್ವ ಅದು, ತಿರ್ಗಾ ಅಲ್ಲಿಂದ ಕರ್ಕೊಂಬರಿವ ಅಂತ ಕರ್ಕೊಂಬಂದು ಇದು ಮಾಡ್ಕೊಂಡು ಇದು ಮಾಡಿವ, ತಿರ್ಗಾ ಬೆಳಗ್ಗೆ ಎದ್ದೇಳದ, ಯಾರನ್ನ ಬಂದ್ರೆ ಮನೆ ಬೌ ಬೌ ಅಂತ ಬೊಗಳದ, ತಿರ್ಗಾ ನಾವೇನ ಹೋದ್ರೆ ಎಗ್ರ ಕಾಲ್ ಕೊಡೋದ, ಆಮೇಲೆ thanks ಕೊಡೋದ, ಕೈ ಕಾಲ್ ಕೊಡೋದ, ಆಮೇಲೆ ಮುತ್ತಿಕ್ಕದ, ನಾವೆಲ್ಲ ಓಡಾಡಿವ, ನಾವು ಅದ್ರ ಕೂತ್ಕೊಂಡು ಸವಾರಿ ಮಾಡಿವ, ಆ ಸವಾರಿ ಮಾಡೋದೆಲ್ಲ ಓಡಾಡೋದ, ಆಮೇಲೆ ಪೈಪ್ ನೀರ್ ತಗೊಂಬಂದು ಶಾಂಪು ಹಾಕ್ಬಿಟ್ಟು ಸೋಪ್ ಹಾಕ್ಬಿಟ್ಟು ಕ್ಲೀನ್ ಆಗಿ ತೊಳಿವ, ತೊಳ್ದಾದ್ಮೇಲೆ ಅದು ಕ್ಲೀನ್ ಆಗೆಲ್ಲ ಒರ್ಸಿವ, ಒರ್ಸಾದ್ಮೇಲೆ ಪೌಡರ್ ಎಲ್ಲ ಹಾಕಿವ, ಪೌಡರ್ ಹಾಕ್ಬಿಟ್ಟು ಸ್ನೋ ಹಾಕ್ಬಿಟ್ಟು
ಹೇಳುವಂತ ನನಗೆ ನೀವು ಹೇಳಿದ್ದ ನನ್ಗೆ ಯಾಕೆ ತಿಳಿಸ್ತೀಯ? ನಾನು ಇವಾಗ ಮಾತ್ರ ನಿಮ್ಗೆ 13 ಮಾತ್ರ ಆಗಿ ತಿರ್ಗಾ ಮಾತ್ರ ನುಂಗಂಗ್ ಮಾಡ್ಬೇಡ. ನಿಮ್ಮ
ಮಾತಾಡ್ತಿದ್ದೆ ಅಲ್ಪ
ನಂಗೆ ತಿಕ್ಕಿಡಿಸ್ತೀರ ನೀವು? ಮಾತ್ರ ನುಂಗ್ತೀನಿ ಈಗ, ಮಾತ್ರ ನುಂಗ್ತೀನಿ ಬೆಳಗ್ಗೆ. ಯಾರು ಫೋನ್ ಮಾಡಿ ಮಾತಾಡು ಅಂತ ಹೇಳಿದಾರೋ?
ಯಾಕೆ ದೊಡ್ಡಪ್ಪ ಈ ತರ ಮಾತಾಡ್ತಿದ್ದೀನಿ ನೀನು?
ನೀನ್ ಮಾತಾಡಿಲ್ಲ ಒಂದು, ನೀನ್ ಆಗಿಲ್ಲ ಒಂದು ಮಾತಾಡಿಲ್ವಾ?
ದೊಡ್ಡಪ್ಪ ನಾನೇನೋ ಮಾತಾಡಿದೀನಿ ಅವಾಗ್ಲಿಂದ.
ಓಹೋ, ಇದು ಸಾವಿನ ಮುನ್ಸೂಚನೆ, ಮುಂಗನಸು ಇದು.
ಅಲ್ಲ ದೊಡ್ಡಪ್ಪ.
ಸರಿ, ನಾನು ಜಿಗಿಟ್ಕೊಂತ ಇದ್ದೀನಿ, ನಾನು ಮನಸ್ಸನ್ನ ಯಾರು ಅಂತ ಜಿಗಿಟ್ಕೊಂತ ಇದ್ದೀನಿ ತಡೆ.
ದೊಡ್ಡಪ್ಪ.
ನೀನ್ ಆಗಿಂದ ಮಾತಾಡಲ್ವಾ?
ಹಾಲು ಅಂದಿರ ಅಷ್ಟಕ್ಕನ್ ದೊಡ್ಡಪ್ಪ.
ನಾಯಿ ಬಟ್ಟ ಬಟ್ಟಕ್ ಬಟ್ಟಕ್ ಬಾರಿ ಇವಾಗ ತೋಬಾರ ಹೀಗಾರ ತೋಬಾರಿ ಅಂತ ಆಗಿಂದ ಹೇಳಿದ್ದು.
ಏನು ನಮ್ಮ ಜನಗಳ ನಮ್ಮ ಕಡೆಗೆ ಮಳೆ
ಯಾಕೆ
ಇಲ್ಲಿ ಮನೆಗೆ ಈ ತರ ಮಾತಾಡ್ಬೋದು ಜನಸಾರ ಮನೆಗೆ ಹಂಗೆ ಹಿಂಗೆ ಆ ತರ ಮಾತಾಡಿದ್ರೆ ಇದೊಂದು ಬಾಡಿಗೆ ಮನೆ ಮಾಡ್ಕೊಂಡಿದ್ರು ಅಂತ ನಮ್ಮ ಮನೆಗೆಲ್ಲ ಬಂದು ಹೇಳಿ
ನೆಂಟ್ರುಗಳೆಲ್ಲ ಬಂದ್ ಹೇಳ್ಬಿಟ್ರು.
ಹೆಣ್ಮಕ್ಳು ಮಗ ಮನೆ ಮಾಡಿಕೊಂಡು ಅಕ್ಕಪಕ್ಕ ಫೋನ್ ಮಾಡಿ ಹೇಳ್ತಾವ್ರೆ.
ಹಾ ಹಾ
ಸ್ವಲ್ಪ
ಏನಂತ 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 ಫೋನ್ ಮಾಡಿ ಹೇಳ್ತಾರಂತೆ?
ಅದು ಈಗ ನಮಗೆ ನಿದ್ದೆ ಬರಲ್ಲ, ಅದು ಎಷ್ಟೆಷ್ಟು ಮಾತಾಡ್ಕೊಂಡು ಮನೆಗೆಲ್ಲ ಹಿಂಗೆಲ್ಲ
ಓ, ನೀನ್ ಅದೇ
ಮಾಡ್ಕೊಂಡು
ಅಮ್ಮನ ಜೊತೆ ಅಲ್ಕಲ್ಕ ಮತ್ ಮಾತಾಡ್ತೀಯ ಲಲಿತಮ್ಮನ ಜೊತೆ, ಅದಕ್ಕೆ
ಬಿಡು ಬಂದಿಲ್ಲ ಆಮೇಲೆ.
ಅದಕ್ಕೆ ಅಲ್ಕ ಮತ್ ಮಾತಾಡ್ಬಾರ್ದು ಅಂತನಾ?
ನೀವು ಹಂಗೆಲ್ಲ ತುಮಕೂರಾಗ ಬಾಡಿಗೆ ಮಾಡ್ಕೊಂಡು ನಾವು ಬಾಡಿಗೆ ಕೊಡ್ತೀವಿ ಅಂತ.
ಯಾರು?
ನೀವು ನಮ್ಮ ಮಾವ, ನಮ್ಮ ಅಣ್ಣರು ಎಲ್ಲ ನಾನು ಅಕ್ಕಪಕ್ಕದೆಲ್ಲ ಹೇಳಿದ್ರು ಫೋನ್ ಮಾಡಿ.
ಹಾ ಹಾ ಹಿಂಗ ಅದೇ ರಾತ್ರಿ ಹೊತ್ತು ಕೂಗಾಡ್ತಾನೆ.
ಕೆಟ್ಟ ಕೆಟ್ಟ ಮಾತಾಡ್ತಾರೆ. ನಾವು ದೊಡ್ಡ ಮಕ್ಕಳೆಲ್ಲ ಮನೆ
ಕೆಲ್ಸಕ್ ಬಂದಿರ್ತೀವಿ, ಇವ್ನು ಅಲ್ಕಲ್ಕ ಮತ್ ಮಾತಾಡ ರಾತ್ರಿ ಎಲ್ಲ ಕೂಗಾಡ್ತಾನೆ.
ಕೆಲಸ ಬೇರೆ ಬೇರೆ ಬಂದಿರ್ತೀವಿ. ಮಧ್ಯಾಹ್ನದಾಗೆಲ್ಲ ಮನೆ ಕೆಲಸ
ನೀನ್ ಅವತ್ತು ಹೇಳ್ದೆ ಅಮ್ಮನ್ ಬ್ಲಾಕ್ ಲಿಸ್ಟ್ ಹಾಕ್ಸಿದೀನಿ, ಫೋನ್ ಬರ್ಲ್ದಂಗ್ ಮಾಡಿದೀನಿ ಅಂತ.
ಯಾವ ಯಾವ ಬ್ಲಾಕ್ ಮಾಡಿದ್ರು ಮೂರ್ನಾಲ್ಕು ದಿನ ಇವ್ರು ಬೇರೆ, ಇವ್ರು ಬೇರೆ, ನಾನು ಮನುಷ್ಯನ.
ಹಾ ಹಾ
ಅವ್ರು ಬೇರೆ, ಅವ್ರಿಗೇನೋ ಕರೆ ಮಾಡ್ಕೊಂಡಾಗ ಅವ್ರ ಬೇರೆ ನಾನು ಫೋನ್ ಮಾಡಿದ್ದೆ ಹಂಗೆ ಹಿಂಗೆ ಅಂತ ನಾವೇನು ಹೇಳೋಣ?
ಹಾ
ನಾವ್ ಯಾರು ಯೂಸ್ ಮಾಡ್ಕೊಂಡು ಬ್ಲಾಕ್ ಲಿಸ್ಟ್ ಬ್ಲಾಕ್ ಲಿಸ್ಟ್ ನಮ್ಗೆ ಏನ್ ಗೊತ್ತು?
ಹಾ ಹಾ. ನೀನು ಅದು ಸರಿ, ನಾನ್ ಹೇಳೋದೇನ್ ಗೊತ್ತಾ, ನೀನು ಅಮ್ಮ ಸಹವಾಸ ಬೇರೆ ಬಿಟ್ಬಿಡು, ಏನ್ ಫೋನ್ ಮಾತಾಡ್ತೀಯ?
ನಾಟಕ ಮಾಡಕ್.
ಅಲ್ಲ ನೀನ್ ಅಲ್ಲ ಕಣ, ಈಗ ನೋಡಪ್ಪ, ನಾವು ಬೇಕಿದ್ರೆ ಹೋಗ್ತೀವಿ, ಬ್ಯಾರೆ ಅಂದ್ರೆ ಸುಮ್ಮನೆ ಆಗ್ತೀವಲ್ವಾ? ಹಂಗೆ ನೀನು ಬೇಕಿದ್ರೆ ಮಾತಾಡು, ಇಲ್ಲಾಂದ್ರೆ ಫೋನ್ ಮಾಡ್ಬೇಕಮ್ಮ, ನಂಗೆ ಇಷ್ಟ ಇಲ್ಲ ನೀನು ಅಂತ ಹೇಳು. ಚೆನ್ನಾಗಿಲ್ವ ಅವಳು?
ಬಿಟ್ಟಿದೆ ನಿನ್ಗೆ.
ಎಲ್ಲ ಇದ್ರಾಗೆ ಆಂಗಲ್ ಪಟ್ಟಿ ಹೊಡೆದ್ಬಿಟ್ಟಿತ್ತು ಈ ಲಗೇಜ್ ಹಾಕ್ಸಕ್ಕೆ ಕಂಬಿ ಹಿಡಿಸ್ಕೊಂಡು ಹೋಗಿ ಗುಂಡಿಗೆ.
ಹಾ.
ಸೊ ರಕ್ತ ಬಂತು. ಆದ್ಮೇಲೆ ಇವ್ರು ಯಾರೋ ಒಂದ್ ನಾಲ್ಕೈದು ದಿನದಿಂದ ಯಾರೋ ಹುಚ್ಚು ಹುಚ್ಚು ರೀತಿ ಸಿಗಾಕೊಂಡ್ಬಿಟ್ಟಿದ್ನಿ.
ಹಾ.
ಅವ್ರು ಬೆಳಕಂದ್ರೆ ಹಗಲು ಅಂತಾರೆ, ಹಗಲು ಬೆಳಕು ಅಂತಾರೆ, ವಿಧಾನಸೌಧದಾಗ ದನ ಕಟ್ತೀವಿ ಅಂತಾರೆ.
ಹ್ಞೂ ಅಣ್ಣ, ವಿಧಾನಸೌಧದಿಂದ ದನ ಕಟ್ತಾರ ಕಣ, ಯಾಕಣ? ಅಯ್ಯೋ ಮನೆ ಕೊಡಲ್ಲ ಅಂತ ಒಂದ್ಸರಿ, ದನ ಕಟ್ಟಲ್ಲ ಅಂತ ಅವ್ರ ಜೀವನ ಹೆಂಗಣ ಮಾಡ್ತಾರ ಮತ್ತೆ ವಿಧಾನಸೌಧದಾಗೆ?
ಹ್ಮ್. ಓ, ಅದೇ ನನ್ನ ಕಾಣುತ್ತ. ಓ.
ಏಯ್, ಯಾವ ಯಾರು?
ನರಸಿಂಹಣ್ಣ.
ಯಾರು?
ನರಸಿಂಹಣ್ಣ.
ಯಾರು? ಏನ್ ಯಾಕೆ ಯಾರು?
ನರಸಿಂಹಣ್ಣ.
ಯಾರು?
ನರಸಿಂಹಣ್ಣ. ನರಸಿಂಹಣ್ಣ.
ಯಾರು? ಯಾರ ಹೆಸರು? ನಮ್ದು ಕಷ್ಟದಲ್ಲಿ ನಾವಿದ್ದೀವಿ.
ನರಸಿಂಹಣ್ಣ.
ಈಗಾಗಲೇ 150 ಸಲ ಅಂದೆ. ಯಾಕೆ ಈಗ ಬಂದೈತ?
ನರಸಿಂಹಣ್ಣ.
ಇನ್ನೊಂದ್ಸಲ ಹೇಳಿದಂಗೆ ಈಗಾಗಲೇ 150 ಸಲ ಹೇಳಿರೋದು ನೀವು.
ನರಸಿಂಹಣ್ಣ.
ಇದೇನ್ ಕತೆ ಇದು? ನನ್ನ ತಿಕ್ಕು ಮಾಡ್ಕೊಂಡಿದ್ಯಾ ನೀನು?
ನರಸಿಂಹಣ್ಣ.
ಈಗ 200 ಸಲ ಆತಲ್ಲ.
ನರಸಿಂಹಣ್ಣ.
ಏಯ್, ಯಾವ ಓಯ್, ನಾನೇ ನರಸಿಂಹಣ್ಣ, ಏನ್ ಹೇಳಿ ಬಿಟ್ಟು. ಏಯ್, ಯಾವ
ನರಸಿಂಹಣ್ಣ
ಏಯ್,
ಇತ್ತು, ನರಸಿಂಹಣ್ಣನ್ ತಿಕ್ಲಿಡಿತು. ನರಸಿಂಹಣ್ಣ.
ಏನ್ ಹೇಳ? ಓ, ನನಗೆ ಒಂದು ಸಿಗುತ್ತ ಮಗ ಯಾಕೆ ಹೊರಗಡೆ ಕೊಂಡೈತಿ.
ನರಸಿಂಹಣ್ಣ, ನರಸಿಂಹಣ್ಣನ್ ತಿಕ್ಲಿಡಿತು, ನರಸಿಂಹಣ್ಣನ್ ತಿಕ್ಲಿಡಿತು. ನರಸಿಂಹಣ್ಣ.
ಅಯ್ಯೋ,
ನರಸಿಂಹಣ್ಣ, ನರಸಿಂಹಣ್ಣನ್ ತಿಕ್ಲಿಡಿತು, ನರಸಿಂಹಣ್ಣನ್ ತಿಕ್ಲಿಡಿತು, ನರಸಿಂಹಣ್ಣನ್ ತಿಕ್ಲಿಡಿತು.
ಯಾಕಮ್ಮೆ ತಂದೆ?
ನರಸಿಂಹಣ್ಣ.
ಅಯ್ಯೋ, ಲಕ್ಷ್ಮಣ ಅಂದಿದ್ದೆ ಆಗ್ಬಿಟ್ಟಲ್ಲ.
ನರಸಿಂಹಣ್ಣ, ನರಸಿಂಹಣ್ಣ.
ಏ, ನಾನೇ ನರಸಿಂಹಣ್ಣ, ಏನ್ ಹೇಳಿ ನಗದ್ಬಿಟ್ಟು.
ನರಸಿಂಹಣ್ಣ.
ಏಯ್, ಯಾವ ಮಗ ನನ್ ತಿಕ್ಕಲು ಎಲ್ಲ ಕಾಲು ಕೊಟ್ಟು ಕಾಲಿಂದ ಎಲ್ಲ ಬಿಚ್ಕೊಂಡು ಹೋದ್ರು. ಏನ್ ಕತೆ? 1 ರೂಪಾಯಿ 70 ರೂಪಾಯಿ ಪೆಟ್ರೋಲ್ ಹಾಕ್ಸಿ ಬಂದು.
ಏನಣ್ಣ ಇದು ನರಸಿಂಹಣ್ಣ ನಿಂದು?
ಇದು ಯಾವ ತಿಕ್ಕು 1,500 ಬರೀ ನಗ್ತಲ್ಲ ಅವ್ರು.
ನರಸಿಂಹಣ್ಣನ್ ತಿಕ್ಲಿಡಿತು, ನರಸಿಂಹಣ್ಣನ್ ತಿಕ್ಲಿಡಿತು, ನರಸಿಂಹಣ್ಣನ್ ತಿಕ್ಲಿಡಿತು. ಇನ್ನು ಜೋರಾಗಿ, ಇನ್ನು ಜೋರಾಗಿ, ಇನ್ನೂ ಜೋರಾಗಿ ಅಣ್ಣ, ಇನ್ನೂ ಜೋರಾಗಿ, ಇನ್ನೂ ಜೋರು, ಇನ್ನೂ ಜೋರು.
ಈಗ ಏನೋ ಒಂಥರ ಇದೆಯಾ ನೀನು? ಅಯ್ಯೋ ಅಯ್ಯೋ, ಹೋಗಿ ತಿಕ್ಕು ನನ್ನ ಮಕ್ಕಳು ತವ ನಾನು ಅರ್ಧ ಬರ್ಧ ಜೀವ ಮಾಡ್ಕೊಂಡಲ್ಲ.
ನೋಡಿ, ನಾನ್ ಕವಿತಾ ಅಂತ, ನಾನು ಆಫೀಸ್ಗೆ ಹೋಗ್ತಾ ಇದ್ದೀನಿ. ತುಂಬಾ ರೆಡಿ ಆಗಿದ್ದೀನಿ. ಲಿಪ್ಟಿಕ್ ಎಲ್ಲ ಹಾಕೊಂಡಿದೀನಿ ನಾನು, ಕೂದಲೆಲ್ಲ ಬಾಚ್ಕೊಂಡಿದೀನಿ, ಸ್ಟಿಕ್ಕರ್ ಇಟ್ಕೊಂಡಿದೀನಿ.
ಏನ್ ಕೇಳಿದ್ರೆ ನಾವು ಇವಾಗ ಇದು ಯಾವ ನಂಬರ್ ಹೇಳಿ?
ನಾ ಕವಿತಾ.
ನಾನ್ ನರಸಿಂಹ ಅಂತ ಬಳ್ಳಾಪುರ.
ಅಲ್ಲ, ನಿನ್ ಮದ್ವೆ ಆಗಿದ್ಯಾ? ಬಾ, ನಾನು ನಿನ್ ಮದ್ವೆ ಆಗೋಣ.
ಹಾ,
42 ತುಂಬ 43ಕ್ ಬಿದ್ದೈತೆ. ನಂಗ್ ಯಜಮಾನ್ರು ಸತ್ತೋಗೋರೆ, ಫುಲ್ ಸಣ್ಣಗಾಗಿ ಸತ್ತೋಗ್ಬಿಟ್ಟ.
ಅವನು ಗಂಟ ದೇವ್ರ ಕಪಟಲ್ವರ.
ದೇವ್ರಾದ್ರೆ ಏನು ದೇವ್?
ಅಯ್ಯೋ, ನಾನಲ್ಲ ಕಣಮ್ಮ, ನಿಮ್ಮ ಅಪ್ಪ.
ಏ ನೀನೆ, ನಮ್ಮ ಅಮ್ಮ ಹೇಳೈತೆ ನಿಮ್ಮ ಅಪ್ಪನೇ ನರಸಿಂಹರಾಜಪ್ಪ ಅಂತ.
ನಮ್ಮ ಮನೇಲಿ ಐತಲ್ಲ ನಮ್ಮದು.
ನಾನ್ ಲಲಿತಮ್ಮನ್ ಮಗ್ಳು.
ಓ ಮತ್ತೆ ನಾನಲ್ಲ ನೋಡು, ನೀವು ಸಣ್ಣ ಮಕ್ಕಳು, ನಿಮ್ಮ ಅಮ್ಮ ಬುದ್ಧಿ.
ಸ್ಕೂಲ್ ಫೀಸ್ ಕಟ್ಟಿಲ್ಲ ಕಣಪ್ಪ, ಮಿಸ್ ಬೈತವ್ರೆ.
ನಿಮ್ಮ ಯಾವ ರಾಂಗ್ ಬಂದ್ ರಾಂಗ್ ನಂಬರಿಗೆ ಮಾಡ್ತೀನಿ ನೋಡಪ್ಪ.
ಸ್ಕೂಲ್ ಫೀಸ್ ಕಟ್ಟಿಲ್ಲ, ಮಿಸ್ ಬೈತವ್ರೆ. ಅಮ್ಮ ಒಂದೇ ಕಣ್ಣಾಗ್ ಅಳ್ತೈತೆ.
ಓ, ಯಾವ ರಾಂಗ್ ನಂಬರಿಗೆ ಮಾಡಿದ್ರು ನೋಡಪ್ಪ. ನಾನು ನಿಮ್ಮ ಅಪ್ಪ ಅಲ್ಲ, ನಿಮ್ಮ ಅಪ್ಪ ಲಾರಿ ಡ್ರೈವರ್, ಲಾರಿ ಡ್ರೈವರ್ ನಿಮ್ಮ ಅಪ್ಪ.
ನಮ್ಮ ಅಮ್ಮಂಗ್ ಯಾಕ್ ಮೋಸ ಮಾಡ್ದೆ?
ನಾನು ನಿಮ್ ಚೆಕ್ ಮಾಡ್ತಾ ಇದ್ದೀನಿ ನೋಡಿ, ನಿಮ್ ಸಣ್ಣ ಮಗ ಅಂತ ಸುಮ್ಮನೆ ಇದ್ದೀನಿ ನಾನು.
ನಮ್ಮನ್ ಯಾಕ ಅನಾಥವಾಗಿ ಬಿಟ್ಟೋದೆ ಅಪ್ಪ?
ಅಯ್ಯೋ, ನಾನಲ್ಲ ಕಣಮ್ಮ, ನಿಮ್ಮ ಅಪ್ಪ ಲಾರಿ ಡ್ರೈವರ್ ನಿಮ್ಮ ಅಪ್ಪ.
ಏನು ಅಂದ್ರೆ ಎಲ್ಲಿದ್ದೀರಾ? ಏನು ಅಂದ್ರೆ ಚಿನ್ನು, I love you.
I love you Chinnu ಅಂತ ಅಂತಂದ್ರೆ ಗ್ಯಾಸ್ ನೋಡ್ತೀನಿ.
ನಂಗೂ ನಮ್ಮ
ಮಾಡಿದ್ದೀಮ್ಮ ನಾನು ಇಲ್ಲಿ ಬಳ್ಳಾಪುರ ನೋಡು.
ನಂಗೂ ನಮ್ಮ ಅಮ್ಮಂಗೂ ಮೋಸ ಮಾಡಿದ್ಯಾ?
ನಾನು ನಿನಗೆ ಭಯ ನನಗೆ ಬೈತೀನಿ.
ಯಾಕ್ ಬೈತೀಯ? ಬೈ, ನಮ್ಮ ಅಪ್ಪ ಅಲ್ವಾ ನಿನ್ ಬೈಯು.
ಅಯ್ಯೋ, ನಿಮ್ ಮನೆ ಹಾಳಾಗಿ ಹೋಗಲ್ಲ, ನಾನಲ್ಲ ನಿಮ್ಮ ಅಪ್ಪ.
ನಿಮ್ಮನೆ ಹಾಳಾಗೋಗ, ನಾಶವಾಗೋಗ, ನೀನ್ ಆಕ್ಸಿಡೆಂಟ್ ಆಗ್ ಸಾಯ.
ಪಾಪ, ನಾನು ನಿನ್ನ ಕೆಟ್ಟ ಮಾತು ಬೈತೀನಿ. ನಾನು ಶುಕ್ರವಾರ ಎಲ್ಲ ಮಾತಾಡ್ಬಾರ್ದು, ಸ್ವಲ್ಪ ದೇವ್ರ ಪೂಜೆ ಮಾಡ್ತಾ ಇದ್ದೀನಿ.
ಸ್ಕೂಲ್ ಫೀಸ್ ಕಟ್ಟಿಲ್ಲ, ಮಿಸ್ ಬೈತವ್ರೆ. ಅಮ್ಮ ಒಂದೇ ಕಣ್ಣಾಗ್ ಅಳ್ತೈತೆ.
ಸ್ವಾಮಿ ತಾಯಿ ಜಗತ್ತಿಕಂದು ಚೌಡೇಶ್ವರಿ ಚಾಮುಂಡೇಶ್ವರಿ ಹೋಗಪ್ಪ, ಕರ್ನಾಟಕ ಕಾಪಾಡುವ ಪರಮಾತ್ಮ.
ನಿಮ್ದು ಸ್ವಂತ ಊರು ಬಳ್ಳಾಪುರನೇನಾ?
ಸ್ವಂತ ಊರು ಬಳ್ಳಾಪುರ.
ಏ ಏ ಕಿಶೋರ, ಏ ಕಿಶೋರ, ಸುಳ್ಳು ಹೇಳ್ಬೇಡ, ನನ್ಗೆ ಯಾಮಾರಿಸ್ಬೇಡ. ನಾನ್ ಕಾಲೇಜ್ ಬಿಟ್ಟಿದ್ದೀನಿ, ಕಾಲೇಜಿಂದ ಬರ್ತಾ ಇದ್ದೀನಿ, ಪಾರ್ಕಿಗೆ ಬಾ ಹೋಗೋಣ.
ಕಿಶೋರ್ ಅಲ್ಲ, ನಮ್ಮ ನರಸಿಂಹರಾಜು.
ಏ ಕಿಶೋರ, ನನ್ಗೆ ಸುಮ್ನೆ ನನಗೆ ನೋಡೋ, ನನಗೆ ಬೇಜಾರ್ ಮಾಡ್ಬೇಡ. ಕಾಲೇಜ್ ನಾನು ಹೋಗಿಲ್ಲ, ಪಾರ್ಕಿಗೆ ಹೋಗೋಣ ಬಾ. ಇಲ್ಲನ
ಹೋಗಿ ಇಂತ ಬರೋದು ನೀವು ಕರೆಂಟ್ ಹೋಗ್ತೀವಿ ಅಂತ ಮನ ಮನೆ ತಯಾರಿ ಮಾಡಿದ್ದೆ ನಾನು ನರಸಿಂಹರಾಜು.
ಯಾವ
ಅಪ್ಪ ಅಮ್ಮ ದುಡ್ಡು ಕಾಸು ಇಸ್ಕೊಂಡ್ಬಿಟ್ಟು ನಿಮ್ ಮನ ಮನೆಗೆ ಐತೆ ನಿಮ್ಗೆ ಓದಕ್ ಗೊತ್ತಿರೋದು, ಇಂಥವಕ್ಕೆ ಬರೋದು ನೀವು.
ನೀವ್ ಕಿಶೋರ್ ಅಲ್ವಾ? ಸುಮ್ನೆ ತಮಾಷೆ ತಮಾಷೆ ಮಾಡ್ಬೇಡ ಕಿಶೋರ್.
ಹೈ, ಒಳ್ಳೆ ಮಕ್ಳುಗಳನ್ನ ಕೆಟ್ಟ ದಾರಿಗೆ ಹಚ್ಕೊಂಡು ಪಾರ್ಕಿಗೆ ಹೋಗೋಣ ಅಂತ ಅಂತೀನಿ, ನಾಚಿಕೆ ನಿಮ್ಗೆ?
ಅಂಕಲ್ ಯಾಕೆ ಲವ್ ಮಾಡೋ ತಪ್ಪ ಅಂಕಲ್? ಪ್ರೀತಿಸೋ ತಪ್ಪ?
ಪ್ರೀತಿ ತಪ್ಪ ಅಂತ ಅಂದ್ರೆ ಒಂದ್ ಅಂತ ಬರ್ಬೇಕು, ಓದ್ಬೇಕು ಚೆನ್ನಾಗಿ ಓದೋ ಟೈಮಲ್ಲಿ.
ಲವ್ ಮಾಡ್ಬೋದಲ್ಲ, ಓದ್ಕೊಂಡೆ ಲವ್ ಮಾಡ್ಬೋದಲ್ಲ, ಅದ್ರಲ್ಲಿ ಏನಿದೆ ತಪ್ಪು?
ನೋಡಿ ಇಂಥ ಜನ ಅಲ್ಲ ಮಕ್ಕಳು ಏನಾಯ್ತು ಆದ್ರೆ ಹೋದ ಟೈಮ್ ಹೋದಮ್ಮ.
ಏ ಕಿಶೋರ್, ನೀನ್ ನನಗೆ ತಮಾಷೆ ಮಾಡ್ಬೇಡ ಬಾ. ನನ್ ಕಾಲೇಜ್ ಹೋಗಿ ಇಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ ನಿಂತಿ.
ಈಗ ಕಮ್ಮಿ ಆಗಿದೆಯಾ ನಿಮಗೆ, ಜಾಸ್ತಿ ಆಗಿದೆಯಾ?
ಇಲ್ಲ, ನಾಲ್ಕು ಮಾತ್ರೆ ಕಮ್ಮಿ ಆಗಿದೆ.
4 ಮಾತ್ರೆ.
ಹಾ.
ಹಂಗಾರೆ ನೀವು ಕೆಲವೇ ಇನ್ನ ಒಂದು 6 ತಿಂಗಳು ಅಥವಾ 1 ವರ್ಷದಲ್ಲಿ ನೀವು ಸಾಯ್ತೀರಿ. ಮಾತ್ರೆ ನುಂಗಿದ್ರೆ ಕಿಡ್ನಿ ಫೇಲ್ ಆಗಿ ನೀವು ಎಲ್ಲಿ ಬದುಕ್ತೀಯ?
ನೀವು ಬರುತ್ತೆ.
ಅಯ್ಯ ನಾವು ನೋಡ್ರಿ, ನಾನ್ ಹೇಳ್ತಿರೋದು ನಾವು ಬದುಕ್ತೀವಿ ಅಂತಲ್ಲ, ಆದ್ರೆ ನಿಮ್ಗಿಂತ ಜಾಸ್ತಿ ಬದುಕ್ತೀವಿ. ನೀವಾರ ಜಲ್ದಿ ಸತ್ತೋಗ್ತೀರ. ನಿಮ್ಮ ಹೆಂಡತಿ ಪಾಡೇನು, ಮಕ್ಕಳು ಪಾಡೇನು?
ಮತ್ತೆ ಏನೋ ಹುಟ್ಟಿದ್ರು ಮತ್ತೆ ಬರ್ಕೊಂಡು ಎಣ್ಸಿದ್ರೆ ನಿಮ್ಗೆ.
ಒಬ್ಬರಾಗ್ತಾರೆ ಅಂದ್ರೆ
ಸಿಟ್ಟಿಗೆ.
ಯಾಕೆ?
ನೀವು ಬಂದ್ರಲ್ವ?
ಅಲ್ಲ ಅಲ್ಲ ಅಲ್ಲ, ನಾವು ಒಬ್ಬ ನಿನ್ನ ಅಭಿಮಾನಿ, ಟಿಕ್ಟಾಕ್ ಅಭಿಮಾನಿ.
ಹಾ. ಯಾಕೆ ಅಭಿಮಾನಿ?
ಹಾ,
ಯಾಕಾಗಿದ್ದಲ್ಲ ಮನೆಗೆ ಅದು ಅಭಿಮಾನಿ.
ಇನ್ನು ನೀವು ಮಾಡಿರ್ತಕ್ಕಂಥ ತಪ್ಪು ಅಲ್ಲ ಸರ್, ಆತರ ತಪ್ಪು ಮಾಡಿರೋದು.
ಸ್ವಾಮಿ, ಈಗ ನಿಮ್ಮ ಕ್ರೀಡೆಗಳನ್ನ ಯಾವಾಗ ಸಣ್ಣದ್ರಾಗ ನಡ್ತಾ ಇದೆ, ಅದನ್ನೇ ನೀವು ಕಳೆದು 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 ಅಂತಂದ ತಗೊಂಡೋಗಿ ಕೆಟ್ಟ ಬಂದು ಮಾಡ್ಬೇಡಿ ನೀವು.
ಹಾ, ಈಗ ಸಣ್ಣ ಹುಡ್ಗ ಅಂದ್ರೆ ಎಷ್ಟು ವರ್ಷ ಸರ್ ಅವ ನಿಮ್ಗೆ?
ನಿಮ್ದೆಲ್ಲ ಇದು ಹುಲ್ಲಹಳ್ಳಿ ಕೆರೆ ನೀರು ಸುದ್ದಿ ಕೆರೆ ನೀರು ಗೊತ್ತಿಲ್ಲ ಬೇಕು.
ಯಾವತ್ತು ಬುಗುನಳ್ಳಿ ಕೆರೆ ನೀರು ಗುಬ್ಬಿಗೆ ಹೋಗಲ್ಲ ಸರ್, ಗುಬ್ಬಿ ಕೆರೆ ನೀರು ಬುಗುನಳ್ಳಿ ಬರುತ್ತಲ್ವಾ?
ಸೆಕೆಂಡ್ ನೀರು ಬಾವಿ ಇದೆ.
ನನಗೆ ಗೊತ್ತಿಲ್ಲ
ಮತ್ತೆ ಗೊತ್ತಿಲ್ಲ ಮೇಲೆ ತುಂಬಿಟ್ಟು ಫೋನ ನಮ್ಮ ಮೇಲೆ ತಲೆ ಕೆಡಿಸ್ತಾರೆ ಎಲ್ಲ ಹೇಳ್ತಾರೆ.
ಸರ್, ಒಂದು ನಿಮಿಷ.
ಹಾಗೆ ಅವರೇ ಈರುಳ್ಳಿ ಬೆಳ್ಳುಳ್ಳಿ ಈರುಳ್ಳಿ ಅವ್ರು ಬಂದು ತಲೆ ಕೆಡಿಸ್ತದಲ್ಲ, ಹಾಗಾಗಿ ತಲೆ ಕೆಡಿಸ್ತಾರ.
ಅಲ್ಲ ಸರ್, ಯಾಕೆ ಈ ತರ ಮಾತಾಡ್ತೀರ ನೀವು ನರಸಿಂಹರಾಜ್ ಅವರೇ?
ಮಾತು ಮಾತು ಅದೇ ಮಾತು ಮಾತು ಅದೇ ಮಾತು ಅರ್ಧ ವರ್ಷ ಮಾಡಿದ್ರೆ ಯಾರು ಅರ್ಧ ವರ್ಷ ಮಾತು ಮಾತು ಅದೇ ಮಾಡಲ್ಲ. ಅದೆಲ್ಲ ನೀವು ಬಂದ್ರಲ್ಲ.
ಅಲ್ಲ ರೀ, ನಾವ್ ಹೇಳಿರ್ತಕ್ಕಂಥ ನಿಮ್ಮ ಧರ್ಮಪತ್ನಿಗೆ ಮೋಸ ಮಾಡಿ ನೀವು
ಏಕಪತ್ರ ಇದು ಮಾತಾಡ ಅಂದ್ರೆ ಬಿಟ್ಟು ಮುಂಚೆ ಅಂತ ಇದ್ರೆ ಅಂದ್ರೆ ಯಾಕೆ ಮಾಡಿ
ಸರ್ ಆಫ್ ಮಾಡೋಕೆ ನಾವು ಫೋನ್ ಮಾಡಿಲ್ಲ ನಿಮ್ಗೆ.
ಮತ್ತೆ ಯಾರ ಕಾರಣಕ್ಕಾಗಿರೋದ?
ನಮಗೆ ತಿಳಿಯುವಷ್ಟು ನಿಮ್ಗೆ ತಿಳುವಳಿಕೆ ಹೇಳ್ಬೇಕು ಅಂತ ನಾವು ನಿಮ್ಗೆ ಫೋನ್ ಮಾಡಿರೋದು.
ಹಾ.
ನೀವು ಕಟ್ಟಂತ ನಿಮ್ಮ ಧರ್ಮಪತ್ನಿಗೆ
ಜನ ಇದ್ದಾರೆ ಬರೀ ಅದನ್ನೇ ಈಗಾಗಲೇ 3 ಸಲ ಹೇಳಿದೆ ನಿಮ್ಗೆ. ಈ
ಅಲ್ಲ ಸರ್, ರಾತ್ರಿ ಯಾಕೆ ನಿದ್ದೆ ಇಲ್ವಾ ನಿಮ್ಗೆ?
ಅದೇ ಒಂದ್ ಸ್ವಲ್ಪ ನಾನು ಆರೋಗ್ಯನ ಕೆಡಿಸ್ತೀನಿ, ಕಿಡ್ನಿ ಹೋಗ್ತೈತೆ, ಕಿಡ್ನಿ ಹೋಗ್ತೈತೆ, ಏನೋ ಹೋಗ್ತೈತೆ, ನಮ್ಗೆ ಹೋಗೋದು. ನಮ್ಗೇನು ಫೋನ್ ಮಾಡ್ಬೇಡಿ, ಇನ್ನೆಲ್ಲ ಕತೆ ಹಚ್ಬೇಡಿ ನಮ್ಗೆ.
ಇಲ್ಲ ಇಲ್ಲ, ಖಂಡಿತ ಇಲ್ಲ. ನಿಮ್ಗೆ ತಲೆನೋವು ಕಮ್ಮಿ ಆಯ್ತಾ?
ಮಾತು ನಾಲ್ಕು ಮಾತು ಬಂದಿದ್ದೀವಿ.
ಹೌದಾ? ಈಗ ಮನೆ ಮದ್ದು ಏನೋ ಕಾಣ್ಬೇಕಾಗಿತ್ತು.
ಮನೆ ಮದ್ದು ಮಾಡ್ಕೊಡಕ್ಕೆ ಯಾರೋ ಅರ್ಧ ಗಂಟೆ ಬಸ್ ಸ್ಟ್ಯಾಂಡ್ ಕಾಯ್ಕೊಂಡು ಕುಂತಾರೆ, ಅಲ್ಲಿ ಮಾಡ್ಕೊಳ್ಳೋದು ಅಂತ
ಯಾರು ಅದ್ರ ಕಾಯಿಲೆ ಕೂತಿರೋದು?
ಸುಮ್ಮನೆ ನಮ್ಗೆ ಯಾಕೆ ಅದು?
ಅಲ್ಲ ಸರ್, ಅಂತ ಮಾತು ಮಾತಾಡ್ಬೇಡ್ರಿ. ಯಾಕೆ ಹೇಳಿ? ಕೆಟ್ಟ ಪದ ನಾವು ಮಾತಾಡ್ದವ್ರೆಲ್ಲ ಕೆಟ್ಟ ಪದ ಯೂಸ್ ಮಾಡ್ಬೇಡ್ರಿ ನೀವು. ಅಲ್ಲೇ ನಾವು ಒಂದು ನಿಮಿಷ ಕೇಳ್ರಿ, ನಾನೇ ಹೇಳ್ತಿರೋದು, ನೀವು ಕೆಟ್ಟ ಪದ ಯೂಸ್ ಮಾಡೋಣ, ಅವಾಗ ಕೆಟ್ಟ ಪದ ಯೂಸ್ ಮಾಡಿದ್ನಾ?
ಆನೇಕಲ್ ತಾಲೂಕ್ನವರು ಅಣ್ಣರೇ.
ಆನೇಕಲ್ ತಾಲೂಕು ಮೈಸೂರು ಡಿಸ್ಟ್ರಿಕ್ಟ್ ಬರ್ತಲ್ಲ?
ಹೌದೌದು. ನಾವು ನಮ್ಗೆ ಹಿಂಗೆ ಗುರುಗಳು ಫೋನ್ ಕಾಂಟ್ಯಾಕ್ಟ್ ಮುಖಾಂತರ ಟಚ್ ಕನೆಕ್ಷನ್ ಸಿಕ್ತು.
ಓ
ಒಂದ್ ವರ್ಷದಿಂದಲೂ ಹಿಂಗೆ ಮಾಡಿದ್ರು. ಆಮೇಲೆ ಅಲ್ಲೇ ಮನೆ ಅಲ್ಲೇ ದೇವಸ್ಥಾನದಲ್ಲೇ ಏನೇನೋ ಎಲ್ಲ ಮಾಡಿದ್ರು. ನಮ್ಗೆ ಸ್ವಲ್ಪ ಎಲ್ಲ ಅಭಿವೃದ್ಧಿ ಬಂತು.
ಒಳ್ಳೆ ಸ್ವಾಮಿ.
ಸುತ್ತಾಡ್ಕೊಂಡ್ ಬಂದು
ಇದು ಬಿಂದಿಗೆ ಏನ್ ಸಿಗ್ತದೆ
ಎಲ್ಲ ಚಿನ್ನದ ನಾಣ್ಯ.
ನೋಡಿ ಇಲ್ಲಿ TV9 ಈಗ ಸ್ವಾಮಿ
ಪ್ರಚಾರ ಮಾಡಬೇಡಿ ದಯವಿಟ್ಟು, ಏನೋ ಸ್ವಾಮಿ ಭಕ್ತರು ಅಂತ ನಿಮ್ಗೆ ಹೇಳೋದು.
ಅದಲ್ಲ, ಇದು TV9 ಕಲ್ಕಿ ಭಗವಾನ್ ITI ದಾಳಿ 33 ಕೋಟಿ ಬಂಧನ, ಆಮೇಲೆ ದೇವಮಾನವ ಅಂತ ಇವ್ರು 100 ರೂಪಾಯಿ ಅಲ್ದಾಡ್ತಿದ್ರೆ ಸ್ವಾಮಿಗಳು ಇವರು ಯಾರೋ TV9 ತೋರಿಸ್ತಾ ಇದ್ ನೋಡಿ, ಕಲ್ಕಿ ಭಗವಾನ್ ಅನ್ನೋರು.
ಹೌದೌದೌದು,
ಈಗ ಅವ್ರನ್ನ ITI raid ಮಾಡಿ ಎಲ್ಲ ಸಾವಿರಾರು ಕೋಟಿ ರೂಪಾಯಿ ಭೂಮಿ ದುಡ್ಡೆಲ್ಲ ಸಿಗ್ತಾ ಇದೆ ಸ್ವಾಮಿ.
ಸಿಕ್ಕೈತೆ ಸಿಕ್ಕೈತೆ. ಇವರು
ಈಗ ತೋರಿಸ್ತಾರೆ, TV ತೋರಿಸ್ತಾರೆ ಸ್ವಾಮಿ.
ಪ್ರಚುರ ಮಾಡ್ಕೊಂಡ್ ಕೂತ್ಕೊಂಬಾರ್ದು ಯಾವುದೇ ಕಾರಣದಿಂದ.
ಹಾ,
ಇಲ್ಲಿ ಬಂದು ಏನವರ ಮಠಕ್ಕೆ ಹೋಗಕ್ಕಾಗಲ್ಲ, ಸಿಕ್ಕಾಪಟ್ಟೆ ಜನ ಐತೆ. ನಮ್ಗೆ ಕಾರು ಕೊಟ್ಟೋಗಕ್ಕೆ ಬಂದಿದೀವಿ ಅಣ್ಣಾರೇ.
ಯಾಕೆ ಸ್ವಾಮಿ?
ಸ್ವಾಮಿಯರಿಗೆ ಒಂದು ಹೊಸ ಕಾರ್ ಬುಕ್ ಮಾಡಿದ್ದು ಫಾರ್ಚುನರು.
ಹಾ,
45 ಲಕ್ಷ ರೂಪಾಯಿ ಕಾರು ಅಣ್ಣಾರೇ. ಅವರಿಂದ ನಮಗೆ ಕೋಟ್ಯಾಂತರ ರೂಪಾಯಿ ದುಡಿಮೆ ಆಗೈತೆ
ಕಾರ್ ಎಷ್ಟು ಕೊಡ್ತೀರ?
ಸ್ವಾಮಿ. 45,000 ಫಾರ್ಚುನರ್,
45,000.
45 ಲಕ್ಷ.
ಫಾರ್ಚುನರ್ ಅಂದ್ರೆ?
ಇದು ದೊಡ್ಡ ಮಿನಿಸ್ಟರ್ ಓಡಾಡ್ತಾರಲ್ಲ.